ಎಲ್ಲರಿಗೂ ನಮಸ್ಕಾರ. ನಾನು ಸಂತೋಷ್ ಆರ್ಯರ್ ಅಂತ, ಹಸನಾಬಾದಿ ಗ್ರಾಮ, ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲೆ. ನಾನೊಬ್ಬ ಮಾಜಿ ಸೈನಿಕ. ಹದಿನೇಳು ವರ್ಷ ಆರ್ಮಿಲಿ ಸರ್ವಿಸ್ ಮಾಡಿ ಮೂರು ವರ್ಷ ಹಿಂದನೇ ರಿಟೈರ್ಡ್ ಆಗಿ ಬಂದಿದ್ದೀನಿ. ಬಂದುಬಿಟ್ಟು ಏನಾದರೂ ಮಾಡಬೇಕಂತೇಳಿ ಈ ಕಡೆಗೆ ತುಂಬ ಸರ್ವೆ ಮಾಡಿ ಮಶ್ರೂಮನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ಅಂದರೆ ನಮ್ಮದು ರೈತಾಪಿ ಕುಟುಂಬ ಮೊದಲಿಂದನೇ ಇರೋದ್ರಿಂದ ಕೃಷಿಯಲ್ಲಿ ತುಂಬ ಇಷ್ಟನೂ ಇತ್ತು. ಅದಕ್ಕೋಸ್ಕರ ಅಣಬೆ ಬೇಸಾಯನ ಚೂಸ್ ಮಾಡ್ಕೊಂಡು ಇವಾಗ ಎರಡು ಸೆಡ್ಡಲ್ಲಿ ಅಣಬೆ ಬೇಸಾಯ ಮಾಡ್ತಾ ಇದ್ದೀನಿ. ಎವರೇಜ್ ಒಂದು twenty twenty five kilo daily yield ಬರ್ತಾ ಇದೆ ಸರ್. ಸರ್ ಹಾರ್ವೆಸ್ಟಿಂಗ್ ಬಂದರೆ ಈ ಮ್ಯಾಕ್ಸಿಮಮ್ ಈ ಸೈಜ್ ಇರಬೇಕು. ನಾವೇನು ಮಾಡ್ತೀವಿ, ಒಂದು ಎಕ್ಸಾಂಪಲ್ಲು ಈ ಥರ ಏನು ದೊಡ್ಡದಾಗಿರ್ತಲ್ಲ ರೀ, ಜನ ಏನು ತಿಳ್ಕೊತಾರೆ ದೊಡ್ಡದಾದರೆ ವೇಟ್ ಹೆಚ್ಚಿಗೆ ಬರುತ್ತೆ ಅಂತಾರೆ. ದೊಡ್ಡದಾದಂಗೆ ಅದು ವೇಟ್ ಲಾಸ್ ಮಾಡುತ್ತೆ, ಅದು ನಮ್ಮ ಗ್ರೋವರ್ಗೆ ಅದು ಸ್ವಲ್ಪ ಲಾಸ್ ಆಗುತ್ತೆ ಸರ್. ಅದು ಅಂದರೆ ಈ ಚಿಕ್ಕದಿದ್ದಷ್ಟು ವಾಟರ್ ಕಂಟೆಂಟ್ ಹೆಚ್ಚಿಗೆ ಇರುತ್ತೆ, ವೇಟು ಚೆನ್ನಾಗಿ ಬರುತ್ತೆ, ಆಮೇಲೆ ಕ್ವಾಲಿಟಿನೂ ಸೆಲ್ಫ್ ಲೈಫು ಸ್ವಲ್ಪ ಹೆಚ್ಚಿಗೆ ಆಗುತ್ತೆ ಸರ್ ಇದಕ್ಕೆ. ಸರ್ ಇದು ಒಂದು ಬ್ಯಾಗ್ ಮಾಡೋಕ್ಕೆ ಸುಮಾರು ಒಂದು ಒನ್ ಟ್ವೆಂಟಿ ಅಷ್ಟು ಖರ್ಚು ಬರುತ್ತೆ. ಅಂದರೆ ಖರ್ಚು ಏನೇನಂತ ಹೇಳ್ಬಿಡ್ತೀನಿ. ಒಂದು ನಾಲ್ಕರಿಂದ ಐದು ರೂಪಾಯಿ ಇದು twenty nine size, twelve by twenty nine size P P cover ಹೋಗುತ್ತೆ. ಎರಡು ಕೆ ಜಿ ಒಣ ಹುಲ್ಲು ಡ್ರೈ ಮ್ಯಾಟ್ರು ಎರಡು ಕೆ ಜಿ ಇದೆ, ಅದು ಒಂದು ಟ್ವೆಂಟಿ ರುಪೀಸ್ ಅದು ಹೋಗುತ್ತೆ. ಸ್ಪಾನ್ ಬಂದುಬಿಟ್ಟು ಒಂದು ಎರಡುನೂರು ಗ್ರಾಮು ಸ್ಪಾನು, ಅದು ಒಂದು ಟ್ವೆಂಟಿ ರುಪೀಸ್ ಅದು ಅದು ಬರುತ್ತೆ. ಪ್ಲಸ್ ಲೇಬರ್ ಚಾರ್ಜು ಒಂದು ಟ್ವೆಂಟಿ ರುಪೀಸ್ ಬರುತ್ತೆ. ಟೋಟಲ್ ಆಗಿ ನಮಗೊಂದು ಬ್ಯಾಗ್ ರೆಡಿ ಆಗ್ಬೇಕಂತಂದರೆ ಇದು ಟ್ವೆಲ್ ಬೈ ಟ್ವೆಂಟಿ ನೈನ್ ಸೈಜಿಂದು ಒಂದು ಒನ್ ಟ್ವೆಂಟಿ ಅಷ್ಟು ಖರ್ಚು ಬರುತ್ತೆ ಸರ್. ಇದೇನಾಗುತ್ತೆ, ಒನ್ ಟ್ವೆಂಟಿ ಖರ್ಚು ಬಂದಿದೆ ಅಂತಂದರೆ ನಾವು ಇದನ್ನು ಫಿಲ್ ಮಾಡಿ ಅಲ್ಲಿ ಡಾರ್ಕ್ ರೂಮಿಂದ ಇಲ್ಲಿ ಏನು ಶಿಫ್ಟ್ ಮಾಡ್ತೀವಿ ಅಂದರೆ ಟ್ವೆಂಟಿ ಡೇಸ್ ಅಲ್ಲಿ, ಇಲ್ಲಿ ಬಂದ ಮೇಲೆ ಮ್ಯಾಕ್ಸಿಮಮ್ ಒಂದು ಟೆನ್ ಡೇಸಲ್ಲಿ ಅಂದರೆ ತರ್ಟಿ ಡೇಸಲ್ಲಿ ಫಸ್ಟ್ ಹಾರ್ವೆಸ್ಟಿಂಗ್ ಬರುತ್ತೆ ಸರ್. ಇದು ಫಸ್ಟ್ ಹಾರ್ವೆಸ್ಟ್ ಅಂದರೆ ಇದನ್ನು ನಾವು ಮೂರು ಸಲ ಹಾರ್ವೆಸ್ಟ್ ಮಾಡ್ತೀವಿ. ಫಸ್ಟಲ್ಲಿ ಏನು ಮಾಡುತ್ತೆ, ಒಂದು ಏಳ್ನೂರಿಂದ ಎಂಟುನೂರು ಗ್ರಾಮ್ ಅಷ್ಟು ಫಸ್ಟ್ ಹಾರ್ವೆಸ್ಟಲ್ಲಿ ಕೊಟ್ಬಿಡುತ್ತೆ. ಸೆಕೆಂಡ್ ಸ್ವಲ್ಪ ಅದಕ್ಕಿಂತ ಕಡಿಮೆ ಹೋಗುತ್ತೆ, ಥರ್ಡ್ ಹಾರ್ವೆಸ್ಟು ಅದಕ್ಕಿಂತ ಇನ್ನೂ ಕಡಿಮೆ ಹೋಗುತ್ತೆ. ಅಂದರೆ ನಾಲ್ಕು ತೊಗೋಬೋದು, ನಾಲ್ಕು ತೊಗೊಂಡ್ರೆ ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಬರುತ್ತೆ, ಆಮೇಲೆ ಸ್ಪೇಸಿಂದು ಪ್ರಾಬ್ಲಮ್ ಆಗುತ್ತೆ ಸರ್, ಸ್ಟೋರ್ ಮಾಡೋಕ್ಕಾಗಲ್ಲ, ಮತ್ತು ಹೊಸ ಬ್ಯಾಗ್ ಶಿಫ್ಟ್ ಮಾಡೋಕ್ಕಾಗಲ್ಲ. ಎವರೇಜ್ ಒಂದು ಒಂದು ಕೆ ಜಿ ಅಂತ ಹಿಡಿದ್ರು ನಾವು ಹೋಲ್ಸೇಲ್ ಟೂ ಫಿಫ್ಟಿ ಕೊಡ್ತೀವಿ, ಅದರಲ್ಲಿ ಒನ್ ಟ್ವೆಂಟಿ ತೆಗೆದ್ರೂ ಬಾಕಿ ಇಷ್ಟು ಲಾಭ ಅಂತೂ ಆಗುತ್ತೆ ಸರ್. ಸರ್ ಅಣಬೆ ಬೇಸಾಯ ಮಾಡಬೇಕು ಅಂತಂದರೆ ಮೇನ್ ಇರೋದು ಬೆಳಿಬೋದು, ಆದರೆ ಮೇನ್ ಇರೋದೇ ಪ್ರಾಬ್ಲಮ್ಮು ಮಾರ್ಕೆಟಿಂಗು. ನಾವು ಈಗ ಇಂಟ್ರೆಸ್ಟ್ ಇದೆ ನಾನು ಮಾಡೇ ಮಾಡ್ತೀನಿ ಅಂದರೆ ಸುಮ್ಮನೆ ಏನು ಮಾಡಬೇಕು, ನಿಮ್ಮ ಅಕ್ಕಪಕ್ಕ ಯಾರಾದರೂ ಬೆಳೀತಾ ಇದ್ದರೆ ಗ್ರೋವರ್ಸ್ ಇದ್ದರೆ ಅವ್ರ ಜೊತೆ ಹೋಗಿ ಕಲ್ಕೊಂಡು ಪ್ಲಸ್ ಅವ್ರ ಜೊತೆ ಮಶ್ರೂಮ್ ಪರ್ಚೇಸ್ ಮಾಡಿ ನಾವು ಮಾರ್ಕೆಟಿಂಗ್ ಸ್ಟಡಿ ಮಾಡಬೇಕಾಗುತ್ತೆ. ನಾವೇ ಮಾರಿ ಖುದ್ದಾಗಿ ಮಾರಿ, ಓ ಇಲ್ಲಿ ನಮ್ಮ ಏರಿಯಾದಲ್ಲಿ ಇದಕ್ಕೆ ಡಿಮಾಂಡ್ ಇದೆಯೋ ಇಲ್ಲೋ, ತಗೊಳ್ತಾರೋ ಇಲ್ಲ ಅಂತೇಳಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ದಿವಸನಾದರೂ ಅವ್ರು ಮಾರಿದರೆ ನಮ್ಗೆ ಗೊತ್ತಾಗುತ್ತೆ, ಓ ನಮ್ಮ ಏರಿಯಾದಲ್ಲಿ ಎಷ್ಟು ಸೇಲ್ ಆಗುತ್ತೆ ಅಂತೇಳಿ. ಎಷ್ಟು ಸೇಲ್ ಆಗುತ್ತೆ ಆ ಇದ್ರ ಮೇಲೆ ನಾವು ಶೆಡ್ಡನ್ನು ನಿರ್ಮಾಣ ಮಾಡ್ಕೋಬೋದು sir. Sir bag standard size ಅಂದರೆ ಟ್ವೆಲ್ ಬೈ ಏಯ್ಟೀನು. ನಾನು ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡ್ತಾಯಿದ್ದೀನಿ.
ಟ್ವೆಲ್ ಬೈ ಏಯ್ಟೀನಲ್ಲೇ ಯಾಕೆ ಮಾಡಬೇಕು ಅಂತಂದರೆ, ಈಗ ಅದು ಒಂದು ಏನೋ ರೋಗ ಬಂದರೆ ಆ ಸಣ್ಣ ಬ್ಯಾಗ್ ಮಾತ್ರ ಹಾಳಾಗುತ್ತೆ. ಈ ಸ್ಟಾರ್ಟಿಂಗಲ್ಲಿ ಅದೇ ಸಣ್ಣ ಬ್ಯಾಗಿಂದಾನೇ ಮಾಡಬೇಕಾಗುತ್ತೆ. ದೊಡ್ಡ ಬ್ಯಾಗ್ ಒಮ್ಮಕ್ಲೆ ಮಾಡಿದರೆ ಪೂರಾ ಬ್ಯಾಗೇ ಹಾಳು, ಅಂದರೆ ಲಾಸ್ ಹೆಚ್ಚಿಗೆ ಆಗುತ್ತೆ. ಅದಕ್ಕೆ ನಾನು ಸ್ಟಾರ್ಟ್ ಮಾಡೋರಿಗೆ ಟ್ವೆಲ್ ಬೈ ಏಯ್ಟೀನಿಂದಾನೇ ಮಾಡಿ ಅಂತ ಹೇಳ್ತಾ ಇರೋದು ಸರ್. ಇದು ರೂಮ್ ಬಂದುಬಿಟ್ಟು ಟ್ವೆಂಟಿ ಬೈ ಟ್ವೆಂಟಿ ಅಂತ. ಇದನ್ನು ನಾವು ಒಂದು ವರ್ಟಿಕಲ್ ಫಾರ್ಮಿಂಗ್ ಅಂತಲೂ ಹೇಳ್ಬೋದು. ಕಡಿಮೆ ಸ್ಪೇಸಲ್ಲಿ ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೋದು ಈ ರೂಮ್ನ. ಇದನ್ನು ನಾವು ಸಿಂಗಲ್ ಪ್ಲೇನ್ ಗ್ರೌಂಡಲ್ಲಿ ಇಟ್ಬಿಟ್ಟಿದ್ರೆ ಇಷ್ಟಕ್ಕೆ ಸುಮಾರು ಒಂದು ಎಕರೆ ಜಾಗ ಅಷ್ಟು ಬೇಕಾಗಿತ್ತು. ಇದನ್ನು ನಾವು ಹ್ಯಾಂಗಿಂಗ್ ಮೆಥಡಲ್ಲಿ ಮಾಡೋದ್ರಿಂದ ತುಂಬ ಜನ ಬ ಜಾಗ ಚೆನ್ನಾಗಿ ಯೂಸ್ ಆಗುತ್ತೆ ಸರ್. ಇದು ಅಂದರೆ ಕಡಿಮೆ ಜಾಗದಲ್ಲೇ ಹೆಚ್ಚಿಗೆ ಈಲ್ಡನ್ನು ನಾವು ಇದನ್ನು ಮಾಡ್ಬೋದು, ತೆಗಿಬೋದು ಸರ್. ಇದು twelve by twenty nine size ಈ ಬ್ಯಾಗನ್ನ ಟ್ವೆಂಟಿ ಬೈ ಟ್ವೆಂಟಿಯಲ್ಲಿ ಒಂದು ಸಾವಿರ ಬ್ಯಾಗ್ ಇದೆ ಸರ್. ಇದು ಸೇಮ್ ಇದು ಇದು ಈ ಥರ ಅಕ್ಕಪಕ್ಕ ಬಿಟ್ಟು ಮತ್ತೆ ನಾವು ಸೆಂಟ್ರ್ ಅದನ್ನು ಅಡ್ಡಾಡೋಕ್ಕೆ ಒಂದು ಒಂದು ಎರಡು ಎರಡೂವರೆ ಫೂಟು ಜಾಗ ಬಿಟ್ಟರು ಒಂದು ಸಾವಿರ ಬ್ಯಾಗ್ ಅಂತೂ ಹಾಕ್ಬೋದು ಸರ್ ಇದಕ್ಕೆ. ಸರ್, ಇದು ಅಣಬೆ ಬೇಸಾಯ ಮೇನ್ ಇರೋದೇ ಕ್ಲೈಮೇಟ್ ಮೇಲೆ ಡಿಪೆಂಡ್ ಸರ್. ಇದಕ್ಕೆ ಬೇಕಾದಂಥ ಕ್ಲೈಮೇಟ್ ಕೊಟ್ಬಿಟ್ರೆ ಅಂದರೆ ಟ್ವೆಂಟಿ ಟು ಟು ಟ್ವೆಂಟಿ ಏಯ್ಟ್ವರೆಗೂ ಟೆಂಪ್ರೇಚರ್ ಇದು, ಪ್ಲಸ್ ಹ್ಯುಮಿಡಿಟಿ ಬಂದುಬಿಟ್ಟು ಸೆವೆಂಟಿ ಸೆವೆಂಟಿ ಪ್ಲಸ್ ಇರಬೇಕು ಸರ್. ಹಾಗಿದ್ರೆ ಚೆನ್ನಾಗಿ ಬರುತ್ತೆ. ಈ ಚಳಿಗಾಲ ಹೇಳಿದ್ನಲ್ಲ, ಡ್ರೈ ವೆದರ್ ಇರೋದ್ರಿಂದ ಸ್ವಲ್ಪ ಹ್ಯುಮಿಡಿಟಿ ಕಮ್ಮಿ ಇರುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಒಂದು ಗಂಟೆಗೆ ಒಂದು ಮಿನಿಮಮ್ ಒಂದು ಐದು ನಿಮಿಷ ಈ ಫಾಗರ್ನ ಆನ್ ಮಾಡಿಬಿಡ್ತೀವಿ ಸರ್. ಅದು ಅದನ್ನ ಆನ್ ಮಾಡಿ ಒಂದು ಐದು ನಿಮಿಷ ಹಾಕಿದರೆ ಸಾಕು. ಅಂದರೆ ಒಂದು ದಿನಕ್ಕೆ ಒಂದು ಮೂ ಮೂರಿಂದ ನಾಲ್ಕು ಸರಿ ಆನ್ ಮಾಡಿದರೆ ಹ್ಯುಮಿಡಿಟಿ ಎಲ್ಲ ಮೇಂಟೈನ್ ಇರುತ್ತೆ, ಟೆಂಪ್ರೇಚರು ಕಂಟ್ರೋಲಿಗೆ ಬರುತ್ತೆ ಸರ್ ಅದು. ಆಮೇಲೆ ಇನ್ನೂ ನಾವು ಹೀಟ್ ಹೆಚ್ಚಿಗೆ ಆಗುತ್ತೆ ಅಂತಂದರೆ ಸೈಡ್ಗೆ ಗೋಣಿ ಚೀಲ ನೇತಾಕಿ ಅವಕ್ಕೆ ವಾಟರ್ ಸ್ಪ್ರೇ ಮಾಡಿದರೆ ಅದು ಹೋಲ್ಡಿಂಗ್ ಕೆಪಾಸಿಟಿ ಚೆನ್ನಾಗಿದೆ ಸರ್. ಅದು ಹೆಚ್ಚಿಗೆ ಹೊತ್ತು ಸ್ವಲ್ಪ ಕೋಲ್ಡ್ ಆಗಿ ಇಟ್ಟಿರುತ್ತೆ ರೂಮ್ನ ಸರ್. ಹ್ಯಾಂಗಿಂಗ್ ಅಂತಂದರೆ ಸೇಮ್ ಈ ಥರ ಒಂದು ಅಡ್ಡಗಳಕ್ಕೆ ಈ ದಾರ ಕಟ್ಕೊಂಡು ಸೇಮ್ ಈ ಈ ಪೊಸಿಷನ್ ಬರುತ್ತೆ, ಅಂದರೆ ಸ್ಕ್ವೇರ್ ಆಗಿ ಬರುತ್ತೆ. ಒಂದೇನು ಮಾಡ್ತೀವಿ ನಾವು ಇದನ್ನು ತುಂಬ ಈಸಿ ಇದೆ, ಏನು ಒಬ್ಬರೇ ಇದು ಮಾಡ್ಬೋದು, ಏನು ಲೇಬರ್ ಹೆಲ್ಪ್ ಬೇಕಂತ ಏನಿಲ್ಲ. ಒಂದು ದಾರಕ್ಕೆ ಈ ಥರ ಕಟ್ಕೊಂಡು ಸೇಮ್ ಒಂದು ಅಷ್ಟೇ ಒಂದು ಟ್ವಿಸ್ಟ್ ಮಾಡ್ಕೊಂತ ಬರ್ಬೇಕಷ್ಟೇ. ಈ ಥರ ಮಾಡಿದರೆ ಎಲ್ಲಿ ಗಂಟು ಹಾಕ್ಬೇಕಂತಂದು ಏನಿಲ್ಲ. ಈ ಥರ ಮಾಡಿ ಇಲ್ಲೊಂದು ಗಂಟು ಹಾಕ್ಬಿಟ್ರೆ ಸಾಕು. ಇಲ್ಲೇ ಬೇ ನಮ್ಗೆ ಯಾವ ಸೈಜ್ ಹಿಂಗೆ ಬೇಕು ಅಂದ್ಕೊಂಡು ಇದು ಸ್ವಲ್ಪ ಹೀಟ್ ಆಗೋದಕ್ಕೆ ನಾನು ಬ್ಯಾಗ್ ಕಮ್ಮಿ ಮಾಡ್ತೀನಿ. ಇಲ್ಲಿನೂ ಇಡ್ತಿದ್ದೆ, ಇಲ್ಲೇ ಇದು ಈ ಬ್ಯಾಗ್ ತೊಗೊಂಡು ಇಲ್ಲೇ ಶಿಫ್ಟ್ ಮಾಡಿಬಿಟ್ರೆ ಸಾಕು ಸರ್. ಈಗ ಯೂತ್ಸು ಕೆಲಸ ಇಲ್ಲ ಅದು ಇಲ್ಲ ಅಂತ ಹೇಳೋದ್ಕಿಂತ ಏನಾಗುತ್ತೆ ಪ್ರಾಬ್ಲಮ್ ಅಂದ್ಬಿಟ್ರೆ ಎಲ್ಲ ಕಡೆ ಸಂಘ ಇರುತ್ತೆ ಸರ್. ಮೇನ್ ಇರೋದೇ ಪ್ರ ಮಾರ್ಕೆಟಿಂಗ್ ಪ್ರಾಬ್ಲಮ್ಮು. ನಾವು ಸಣ್ಣಕ ಬೆಳೆದ್ವಿ ಅಂದರೆ ಮಾರ್ಕೆಟಿಂಗ್ ಮಾರೋದು ಕಷ್ಟ ಆಗುತ್ತೆ. ಎಲ್ಲ ಊರು ಸಂಘದವರು ಒಂದಾಕೊಂಡು ಎಲ್ಲರೂ ಅದು ಒಬ್ಬರನ್ನ ಲೀಡರ್ ಆಗಿ ಆ್ಯಸ್ ಎ ಲೀಡರ್ ಆಗಿ ಅದನ್ನು ಚೂಸ್ ಮಾಡ್ಕೊಂಡು ಎಲ್ಲರೂ ಬೆಳೆದಿದ್ದನ್ನು ಒಬ್ಬರಿಗೆ ಕೊಟ್ಟರೆ ಬಲ್ಕ್ ಆಗಿರೋದನ್ನು ನಾವು ಹೋಲ್ಸೇಲ್ಗೆ ಈಸಿಯಾಗಿ ಮಾರ್ಬೋದು ಸರ್. ತುಂಬ ತುಂಬ ಡಿಮಾಂಡ್ ಇದೆ, ಆದರೆ ಮಾರ್ಕೆಟಿಂಗ್ ಅಂದ್ರೆ ಬಲ್ಕಾಗಿ ಬೇಕಾಗುತ್ತೆ. ನ್ಯೂಟ್ರಿಷನಲ್ ವ್ಯಾಲ್ಯೂ ಬಂದುಬಿಟ್ಟು ಇದರಲ್ಲಿ ತುಂಬ ಚೆನ್ನಾಗಿದೆ ಸರ್. ಅಂದರೆ ವಿಟಮಿನ್ ಡಿ ಆಗಲಿ, ನಾರಿನಾಂಶ ಆಗಲಿ, ಎಸ್ಪೆಷಲಿ ಈ ಬಿ ಪಿ ಶುಗರ್ ಇರೋರಂತೂ ತೊಗೊಳ್ಳೇಬೇಕು. ಇನ್ನೊಂದು ಇದನ್ನು ತುಂಬ ಜನ ನಾನ್ ವೆಜ್ ಅಂತ ತಿಳ್ಕೊಂಡು ನಮ್ಮ ಸೈಡು ಇದು ನಾನ್ ವೆಜ್ ಅಂತ ತಿಳ್ಕೊಂಡಿದ್ದಾರೆ. ವೆಜಿಟೇರಿಯನ್ ಮಸ್ಟ್ ಆ್ಯಂಡ್ should ಇದನ್ನು ತಿನ್ನಲೇಬೇಕು. ಅವ್ರಿಗೆ ವಿಟಮಿನ್ ಡಿ ಹೇಳಿದ್ನಲ್ಲ, ಅದು ಬಿಸಿಲು ಬಿಟ್ಟರೆ ಮತ್ತೆ ಎಲ್ಲಿ ಸಿಗಲ್ಲ. ಈಗ ನಾನ್ ವೆಜ್ ತಿನ್ನೋರು ನಾನ್ ವೆಜ್ ತಿನ್ಕೊಂಡು ಎಲ್ಲ ವಿಟಮಿನ್ ಡಿ ಎಲ್ಲ ಪೂರೈಸ್ಕೊಂಡ್ಬಿಡ್ತಾರೆ. ಇದು ನನ್ನ ನನಗೆ ಇದು ರಕ್ತ ಅನ್ನೋದು ಏನೂ ಇಲ್ಲ, ಇದು ವೆಜ್ ಆಗೇ ಒಂದು ತಿಳ್ಕೊಂಡು ವೆಜಿಟೇರಿಯನ್ನು ತಿಂದರೆ ಇತ್ತೀಚೆಗೆ ಕೊರೋನಾ ಎಲ್ಲ ಬಂದಾಗಿಂದ ಜನ ತುಂಬ ಅಲರ್ಟ್ ಆಗಿ ಹೆಲ್ತ್ ಬಗ್ಗೆ ಕೇರ್ ತೊಗೊಳ್ತಾ ಇದ್ದಾರೆ. ತುಂಬ ಸೂಪರ್ ಫುಡ್ ಸರ್, ತುಂಬ ಚೆನ್ನಾಗಿದೆ, ಕೊಲೆಸ್ಟ್ರಾಲ್ ಫ್ರೀ ಆಗಿದೆ ಸರ್ ಇದು. ಸರ್ ಎವರೇಜ್ ಒಂದು ಒಂದು ಟ್ವೆಂಟಿ ಕೆ ಜಿ ಬರುತ್ತೆ. ಅಂದರೆ ನಾನು ಸಿಕ್ಸ್ ಕೆ ಜಿ ಸ್ಪಾನಿಂಗ್ ಮಾಡ್ತೀನಿ. ಸಿಕ್ಸ್ ಕೆ ಜಿ ಅಂದರೆ ಒನ್ ಕೆ ಜಿ ಸ್ಪಾನ್ ಸ್ಪಾನ್ಗೆ ಹತ್ತು ಕೆ ಜಿ ಒಣ ಹುಲ್ ಬೇಕು. ಸಿಕ್ಸ್ ಕೆ ಜಿ ಸ್ಪಾನಿಂಗ್ ಮಾಡ್ಬೇಕಂದ್ರೆ ಸುಮಾರು ಒಂದು ಮೂರು ಜನ ಲೇಬರ್ ಬೇಕಾಗುತ್ತೆ ಸರ್. ಅಂದರೆ ಅವರು ಡೈಲಿ ಒಂದು ಈ ಥರ twelve by twenty twenty nine size thirty bag ಮಾಡ್ತಾರೆ ಡೈಲಿ. ಮೂರು ಜನ ಬೇಕು, ಒಬ್ಬೊಬ್ಬರು ಒಂದೊಂದು ಹತ್ತತ್ತು ಬ್ಯಾಗ್ ಮಾಡ್ತಾರೆ. ಅಂದರೆ ಡೈಲಿ ಇಲ್ಲಿ ಪ್ರೊಡಕ್ಷನ್ ಬೇಕು ಅಂದರೆ ಡೈಲಿ ಬ್ಯಾಗ್ ಫಿಲ್ಲಿಂಗ್ ಮಾಡಬೇಕು. ಇಲ್ಲ ಅಂದರೆ ಮತ್ತೆ ಅಲ್ಲಿ ಇಲ್ಲಿಗೆ ತುಂಬ ಬ್ಯಾಗ್ ತುಂಬೋದನ್ನು ಗ್ಯಾಪ್ ಮಾಡಿದರೆ ಪ್ರೊಡಕ್ಷನ್ ಬರಲ್ಲ ಸರ್. ಹಾಗಾಗಿ ನಾವು ಕಂಟಿನ್ಯೂ ಬ್ಯಾಗ್ ಫಿಲ್ಲಿಂಗ್ ಇದ್ದೇ ಇರುತ್ತೆ, ಡೈಲಿ ಬರ್ತಾರೆ ಸರ್. ನಾನು ಬೆಂಗಳೂರು ಕಳಿಸ್ಬೇಕಂತಂದ್ರೆ ಸಾಯಂಕಾಲನೇ ಹಾರ್ವೆಸ್ಟ್ ಮಾಡಿ ನಾವು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಯಿಂದ ನಮ್ಮ ಹಾನ್ಗಲ್ಲಿಂದನೇ ಬೆಂಗಳೂರು ಕಳಿಸ್ಬಿಡ್ತೀನಿ ಸರ್. ಅದು ನ್ಯೂಟ್ರಿಷನಲ್ ವ್ಯಾಲ್ಯೂ ಬಂದರೆ ಬಟನ್ಗಿಂತ ಇದರಲ್ಲಿ ಹೆಚ್ಚಿಗೆ ಇರೋದು, ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ. ಆದರೆ ಸೆಲ್ಫ್ ಲೈಫು ಬಟನ್ನಷ್ಟು ಇಲ್ಲ ಸರ್ ಇದಕ್ಕೆ. ಮ್ಯಾಕ್ಸಿಮಮ್ ಒಂದು ಒಂದು ಫೋರ್ ಡೇಸ್ ಅಂತೂ ಅಷ್ಟೇ ಇರೋದು ಇರೋದು ಇದು. ಇಲ್ಲ ಅಂದರೆ ಆಮೇಲೆ ಇದು ಸೇಲ್ ಆಗಲಿಲ್ಲ ಅಂತಂದರೆ ಇದನ್ನು ಡ್ರೈ ಕೂಡ ಮಾಡಿ ಯೂಸ್ ಮಾಡ್ಬೋದು ಸರ್. ಅದಕ್ಕೆ ಮಾರ್ಕೆಟಿಂಗ್ ಕರ್ಕೊಂಡ್ರೆ ಅದಕ್ಕೂ ಒಳ್ಳೆ ರೇಟ್ ಸಿಗುತ್ತೆ. ಅದು ಸ್ವಲ್ಪ ಕಷ್ಟ ಮಾರೋದು ಡ್ರೈ ಸರ್. ಹುಲ್ಲು ಚೆನ್ನಾಗಿರೋದು ನಾವು ನೋಡ್ಬೇಕು ಅಂತಂದರೆ ಈ ಗೋಲ್ಡನ್ ಕಲರ್ ಇದೇನಿದೆ ಅಲ್ಲ, ಈ ಥರ ಇದು ಚೆನ್ನಾಗಿ ಚೆನ್ನಾಗಿರೋ ಹುಲ್ಲನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಮ್ಯಾಕ್ಸಿಮಮ್ ಎಲ್ಲ ಚೆನ್ನಾಗಿರುತ್ತೆ, ಇದು ತುಂಬ ಇಂಪಾರ್ಟೆಂಟ್ ಸರ್. ಅದಕ್ಕೆ ಮಶ್ರೂಮ್ ಇದನ್ನೇ ತಿಂದು ಬೆಳೆಯೋದು. ಆಮೇಲೆ ರೈತರು ಏನು ಮಾಡ್ತಾರೆ, ಅವರು ನೆಕ್ಸ್ಟು ಬೆಳೆ ಬೆಳೀಲಿಕ್ಕೆ ಅವಸರ ಮಾಡ್ತಾರೆ. ಕಟ್ ಮಾಡಿದ ಮೇಲೆ ಸರಿಯಾಗಿ ಒಂದು ವೀಕ್ ಆದರೂ ಕರೆಕ್ಟಲ್ಲಿ ಗ್ರೌಂಡಲ್ಲಿ ಒಣಗಬೇಕು. ಅದು ಒಣಗಿದ ಮೇಲೆ ಅದನ್ನು ಕಟ್ಟಿಸ್ಬೇಕಾಗುತ್ತೆ. ಅವರ ಅವಸರಕ್ಕೆ ಇದು ಮಾಡಿದರೆ ಒಳಗಡೆ ಅದು ಒಂಥರ ಬೂಸ್ಟ್ ಬಂದಂಗೆ ಬಂದು ಅಲ್ಲೇ ಫಂಗಲ್ ಡೆವಲಪ್ ಆಗಿ ನಮ್ಮ ಕಡೆಗೆ ಇದರಲ್ಲಿರೋ ಎಲ್ಲ ಎನರ್ಜಿನ ಇದು ಫಂಗಲ್ ಎಲ್ಲ ತಿಂದ್ಬಿಡುತ್ತೆ ಸರ್ ಅದು. ಹಾಗಾಗಿ ಅಲ್ಲಿ ಅವಸರ ಅವಸರ ಮಾಡಬಾರ್ದು. ಅಲ್ಲಿ ಸ್ವಲ್ಪ ಗ್ರೌಂಡಲ್ಲಿ ಚೆನ್ನಾಗಿ ಒಣಗಿಂದಾನೇ ಕಟ್ಟಿ ಚೆನ್ನಾಗಿ ಸ್ಟೋರ್ ಮಾಡಬೇಕಾಗುತ್ತೆ ಸರ್ ಅದು. ಸರ್ ಇದು ವರ್ಕಿಂಗ್ ಏರಿಯಾ ಅಂತಂದು ಹೇಳಿ, ಇದು ಕೂಡ ಟ್ವೆಂಟಿ ಬೈ ಟ್ವೆಂಟಿ ಸೈಜ್ ಇದೆ. ಇದರಲ್ಲಿ ನಾವು ಹುಲ್ಲನ್ನು ನೆನೆ ಇಟ್ಟು ಹೇಳಿದ್ನಲ್ಲ, ಅದು ಕೋಲ್ಡ್ ವಾಟರ್ ಫರ್ಸ್ಟೇಷನ್ ನಾವು ಏನು ಮಾಡ್ತೀವಿ ಅಂತೇಳಿ ಹುಲ್ಲನ್ನು ನೆನೆ ಇಟ್ಟು ಸೇಮ್ ಇಲ್ಲೇ ಬ್ಯಾಗಿಂಗ್ ನಡೀತದೆ ಸರ್ ಇದೇ ಏರಿಯಾದಲ್ಲಿ. ಈ ಬ್ಯಾಗಿಂಗ್ ಆದ ತಕ್ಷಣ ನಾವು ಹೊರಗೆಲ್ಲಿ ಹೋಗಿಲ್ಲ, ಸೀದಾ ಇಲ್ಲೇ ಇರೋದು ಡಾರ್ಕ್ ರೂಮ್, ಇಲ್ಲೇ ಶಿಫ್ಟ್ ಮಾಡಿಬಿಡ್ತೀವಿ ಸರ್. ಅದು ಟ್ವೆಂಟಿ ಟ್ವೆಂಟಿ ಡೇಸ್ ಏನು ಹೇಳಿದ್ದೆ, ಇಲ್ಲೇ ಒಳಗನೆ ಶಿಫ್ಟ್ ಮಾಡಿಬಿಡ್ತೀನಿ ಸರ್. ಸರ್ ಇನ್ನೊಂದು ನಮ್ಗೆ ಸೇಲ್ ಆಗಲಿಲ್ಲ ಉಳಿತು ಏನು ಮಾಡಬೇಕು ಅಂತಂದರೆ ಈ ಥರ ಡ್ರೈ ಮಾಡಿ ಒಂದು ಐವತ್ತೈವತ್ತು ಗ್ರಾಮಿಂದು ಒಂದೊಂದು ಪ್ಯಾಕೆಟ್ ಮಾಡಿದರೆ ಮಾರ್ಕೆಟಿಂಗ್ ಸ್ವಲ್ಪ ನೋಡಬೇಕಾಗತ್ತೆ. ಇದು ಕ್ಲಾಸ್ ಒನ್ ಸಿಟಿಯಲ್ಲಿ ಡಿಮಾಂಡ್ ಇದೆ, ಇದನ್ನು ಪೌಡ್ರ್ ಮಾಡ್ತಾರೆ ಸರ್. ಇದು ಐದುನೂರು ಲೀಟ್ರ್ ವಾಟರ್ ಕೆಪಾಸಿಟಿ ಡ್ರಮ್ ಇದು. ಇದರಲ್ಲಿ ಏನು ಮಾಡ್ತೀವಿ, ಮುನ್ನೂರು ಲೀಟ್ರ್ ವಾಟರ್ ಹಾಕಿ ಬಾಕಿ ಮೂವತ್ತು ಕೆ ಜಿ ಡ್ರೈ ಒಣ ಹುಲ್ಲನ್ನು ಇದರಲ್ಲಿ ನೆನೆ ಇಡ್ತೀವಿ ಸರ್.
ಆಮೇಲೆ ಒಂದು ಹನ್ನೆರಡರಿಂದ ಹದಿನೈದು ಗಂಟೆ ಆದಮೇಲೆ ಇದು ಸೇಮ್ ವಾಲ್ ಓಪನ್ ಮಾಡಿಬಿಟ್ರೆ ಡ್ರೈನ್ ಡ್ರೈನೇಜ್ ಆಗಿಬಿಡುತ್ತೆ, ಔಟ್ ಆಗಿಬಿಡುತ್ತೆ. ಒಂದು ಹತ್ತು ಕೆ ಜಿ ಮಾಡ್ಬೇಕಂದ್ರೆ ಈ ಥರ ಡ್ರಮ್ಮಲ್ಲಿನೂ ನೆನೆ ಇಡ್ಬೋದು ಸರ್. ಹುಲ್ಲು ನೆನೆ ಇಟ್ಟ ಮೇಲೆ ಏನು ಹನ್ನೆರಡು ಗಂಟೆ ಆದಮೇಲೆ ವಾಟರ್ ಏನು ಡ್ರೈನ್ ಮಾಡ್ತೀವಿ, ಅದನ್ನು ಡೈರೆಕ್ಟ್ ತುಂಬಕ್ಕೆ ಬರಲ್ಲ ಸರ್. ಅದರಲ್ಲಿ ಮಾಯ್ಶ್ಚರ್ ಹೆಚ್ಚಿಗೆ ಇರುತ್ತೆ. ಅದನ್ನು ಈಗ ಸಣ್ಣ ಪ್ರಮಾಣ ಇದ್ದರೆ ನಾವು ಫ್ಯಾನಲ್ಲಿ ಆರ್ಸಕ್ಕೆ ಅದು ಸಿಕ್ಕಾಪಟ್ಟೆ ಟೈಮ್ ತೊಗೊಳುತ್ತೆ. ನಾವೇನು ಮಾಡ್ತೀವಿ, ಇದನ್ನು ವಾಷಿಂಗ್ ಮಷಿನ್ ಹಾಕಿ ಸ್ಪಿನ್ ಹಾಕ್ಬಿಡ್ತೀವಿ. ಇದು ಒಂದು ಐದು ಐದಾರು ನಿಮಿಷ ರನ್ ಆಗಿಬಿಟ್ರೆ ಅದು ಒಳ್ಳೆ ತುಂಬ ಹದಾನೆ ಮಾಡಿಕೊಟ್ಬಿಡುತ್ತೆ ಸರ್ ಇದು. ಸರ್ ಇದು ವೆರೈಟಿ ಬಂದುಬಿಟ್ಟು ಆಯಿಸ್ಟರ್ ಅಂತ. ಇದಕ್ಕೆ ಭತ್ತದ ಹುಲ್ಲಲ್ಲಿ ಪಾಲಿಥಿನ್ ಬ್ಯಾಗಲ್ಲಿ ಫಿಲ್ ಮಾಡಿ ಈ ಥರ ಸೇಮ್ ಬೆಳೀತಾ ಇದ್ದೀನಿ ಸರ್. ಇವಾಗ ಚಳಿಗಾಲದಲ್ಲಿ ಸ್ವಲ್ಪ ಹೆಚ್ಚಿಗೆ ಬರ್ತಾ ಇದೆ. ಅದು ಅಂದರೆ ಒಂದು ಕೆ ಜಿ ಸ್ಪಾನ್ಗೆ ನಮ್ಮ ಕಡೆ ಒಂದು five K G fresh mushroom yield ಅಂತ ಒಂದು ತಿಳ್ಕೊಂಡ್ರೆ ಒಂದು ನಾನು six K G daily spawning ಮಾಡ್ತಾ ಇದ್ದೀನಿ. ಒಂದು ತರ್ಟಿ ಕೆ ಜಿ ಬರಬೇಕು. ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕದ ಹೀಟ್ ಏರಿಯಾ ಇರೋದಕ್ಕೆ ಒಂದು twenty twenty five K G ಬರ್ತಾ ಇದೆ ಸರ್. ಎಸ್ ಸರ್, ಡಿಸೀಸ್ ಬರ್ತಾವೆ ಸರ್ ಇದಕ್ಕೂ. ಮತ್ತು ಒಂದು ಬೆಳೆ ಅಂದರೆ ಒಂದು ರೋಗ ಅಂತ ಇದ್ದೇ ಇರುತ್ತೆ. ಇದು ಗ್ರೀನ್ ಮೋಲ್ಡು, ಆಮೇಲೆ ಬ್ಲ್ಯಾಕ್ ಮೋಲ್ಡು, ಆಮೇಲೆ ಲಾರ್ವಾ ಅದು ಆಗುತ್ತೆ. ಅವಕ್ಕೆ ನಾವು ಅಂದರೆ ಮೇನ್ ಫಿಲ್ಲಿಂಗ್ ಏನು ಮಾಡ್ತೀವಿ ಅಲ್ಲಿ ಸ್ವಲ್ಪ ನೀಟ್ನೆಸ್ ಕಾಪಾಡ್ಕೊಂಬಿಟ್ರೆ ಚೆನ್ನಾಗಿ ಬರುತ್ತೆ ಸರ್. ಅದು ಗ್ರೀನ್ ಮೋಲ್ಡ್ ಆಯಿತು, ಬ್ಲ್ಯಾಕ್ ಮೋಲ್ಡ್ ಆಯಿತು, ಕಾರಣ ಸಿಕ್ಕಾಪಟ್ಟೆ ಇರ್ತಾವೆ ಸರ್. ಅದು ಒಂದು ಬ್ಯಾಗ್ ಫಿಲ್ ಮಾಡಿದ್ರು ಕ್ಲೀನ್ ಮೇಂಟೈನ್ ಮಾಡಿಲ್ಲ ಅಂದ್ರೆ ಬರುತ್ತೆ, ಅಥವಾ ಹುಲ್ಲು ಕರೆಕ್ಟಾಗಿ ಅದು ಒಳ್ಳೆ ಗುಡ್ ಕ್ವಾಲಿಟಿ ಹುಲ್ಲಿಲ್ಲ ಅಂತಂದ್ರೂ ಬರುತ್ತೆ. ಆಮೇಲೆ ಹೆಚ್ಚಿಗೆ ಮಾಯ್ಶ್ಚರ್ ಹೆಚ್ಚಿಗೆ ಇದು ಇತ್ಕೊಂಡು ಬ್ಯಾಕ್ ಫಿಲ್ ಮಾಡಿದ್ರೂ ಅಟ್ಯಾಕ್ ಆಗುತ್ತೆ ಸರ್. ಅದು ಗ್ರೀನ್ ಮೋಲ್ಡು ಮತ್ತು ಬ್ಲ್ಯಾಕ್ ಮೋಲ್ಡ್ ಅಂತ ಇದಕ್ಕೆ ರೋಗ ಬರುತ್ತೆ. ಅದನ್ನು ನಾವು ಕಂಟ್ರೋಲ್ ಮಾಡ್ಬೇಕಂತಂದರೆ ಒಂದು ಕ್ವಾಲಿಟಿ ಹುಲ್ಲು ಇರಬೇಕು. ಅದಕ್ಕೆ ನಾವೇನು ಮಾಡ್ತೀವಿ, ಕ್ವಾಲಿಟಿ ಹುಲ್ಲು ಫಸ್ಟ್ ಸೆಲೆಕ್ಷನ್ ಮಾಡುವಾಗ ಫೀಲ್ಡಲ್ಲಿ ಹೋಗಿ ಗುಡ್ ಕ್ವಾಲಿಟಿ ಹುಲ್ಲನ್ನು ಸೆಲೆಕ್ಟ್ ಮಾಡಿಕೊಂಡು ಆದ್ರೂ ಒಂದು ಟೂ ಟು ತ್ರೀ ಇಂಚ್ ಅಷ್ಟು ಚಾಪ್ ಕಟ್ರ್ ಮಷಿನಲ್ಲಿ ಕಟ್ ಮಾಡಿ ಅದನ್ನು ಹೈಡ್ರೇಟೆಡ್ ಲೈಮು ಆಮೇಲೆ ಆರ್ಗಾನಿಕ್ ಪೌಡ್ರ್ ಅಂತ ಸಿಗುತ್ತೆ, ಅದನ್ನು ಅದನ್ನ ಹಾಕಿ ಮಿನಿಮಮ್ ಒಂದು ಹನ್ನೆರಡು ಗಂಟೆ ನೆನೆಸಿಡ್ತೀವಿ ಸರ್. ಅಂದರೆ ಇದನ್ನು ಮೂರ್ನಾಲ್ಕು ಮೆಥಡ್ ಇದೆ. ಒಂದು ಬಾಯ್ಲಿಂಗ್ ಮೆಥಡು, ಸ್ಟೀಮಿಂಗ್ ಮೆಥಡು, ಆಮೇಲೆ ಕೋಲ್ಡ್ ವಾಟರ್ ಪಾಶ್ಚರೈಸೇಷನ್ ಅಂತೇಳಿ. ನಾನು ಕೋಲ್ಡ್ ವಾಟರ್ ಇದನ್ನು ಮಾಡ್ತಾ ಇದ್ದೀನಿ. ಸ್ಟೀಮಿಂಗ್ ಮಾಡಿದ್ರೂ ಅಲ್ಲಿರೋಂಥ ಫಂಗಸ್ ಅದು ಬ್ಲ್ಯಾಕ್ ಮೋಲ್ಡು ಗ್ರೀನ್ ಮೋಲ್ಡ್ ಏನಿದೆ ಅದು ಅಲ್ಲೇ ಕಿಲ್ ಆಗ್ಬಿಡುತ್ತೆ. ಆಮೇಲೆ ಇಲ್ಲಿ ಅಷ್ಟು ಅಟ್ಯಾಕ್ ಆಗಲ್ಲ ಸರ್. ಸರ್ ಅದನ್ನು ನಾವು ಫೈವ್ ಹಂಡ್ರೆಡ್ ಲೀಟ್ರ್ ಒಂದು ಸಿಂಟ್ಯಾಕ್ಸ್ ಇದೆ, ಸಿಂಟ್ಯಾಕ್ಸಲ್ಲಿ ಅದು ತರ್ಟಿ ಕೆ ಜಿ ಒಣ ಹುಲ್ಲನ್ನು ಸ್ಟೋರೇಜ್ ಇಡುತ್ತೆ ಅದು. ಅದರಲ್ಲಿ ಅದು ಒಂದು ಕೆ ಜಿಗೆ ಬ ಸಾರಿ ಒಂದು ಹಂಡ್ರೆಡ್ ಲೀಟ್ರ್ ವಾಟರ್ಗೆ ಒಂದು ಕೆ ಜಿಯಷ್ಟು ಹೈಡ್ರೇಟೆಡ್ ಲೈಮು, ಒಂದು ಪ್ಯಾಕೆಟು ಆರ್ಗ್ಯಾನಿಕ್ ಪೌಡ್ರ್ ಎರಡೂ ಹಾಕಿ ಒಂದು ಮಿನಿಮಮ್ ಟ್ವೆಲ್ ಅವರ್ಸ್ ಅಂತೂ ಇಡಲೇಬೇಕು sir. Twelve to twenty four hours ನೆನೆ ಇಟ್ಟರೆ ಅಲ್ಲಿ ಇರೋಂಥ ಫಂಗಸ್ ಏನು ಹುಲ್ಲಲ್ಲಿ ಇತ್ತು ಅಂದರೆ ಮೊದಲೇ ಅದು ಎಲ್ಲ ಕಿಲ್ಲಾಗ್ಬಿಡುತ್ತೆ ಸರ್ ಅದು. ಸರ್ ಈ ರೂಮ್ ಬಗ್ಗೆ ಹೇಳ್ಬೇಕು ಅಂತಂದರೆ ಟ್ವೆಂಟಿ ಬೈ ಟ್ವೆಂಟಿ ಇದನ್ನು ನಾವು ಪೂರಾ ನಾಲ್ಕು ಸೈಡ್ ಗೋಡೆ ಕಟ್ಟಿನೇ ಮಾಡ್ಬೇಕಂತಂದೇನಿಲ್ಲ. ಮೇಲ್ಗಡೆ ಸೀಟ್ ಅಂತೂ ಪಕ್ಕ ಹಾಕೋಬೇಕಾಗತ್ತೆ.
ನಾಲ್ಕು ಸೈಡು ಏರಿಯೇಷನ್ ಇದ್ರೂ ಪರವಾಗಿಲ್ಲ. ಅದಕ್ಕೆ ನಾವು ತರ್ಪಾಲಿನ್ನು ಅಥವಾ ಮೆಶ್ ಹೊಡ್ಕೊಂಡು ಸೈಡ್ ಗೋಣಿ ಚೀಲ ಹಾಕ್ಕೊಂಡು ವಾಟರ್ ಸ್ಪ್ರೇ ಮಾಡಿದರೆ ಇನ್ನೂ ಕೋಲ್ಡ್ ಚೆನ್ನಾಗಿ ಮೇಂಟೈನ್ ಆಗುತ್ತೆ. ಆಮೇಲೆ ಹಿಂಗೆ ಸೈಡ್ಗೆ ಇವು ನೇತು ಹಾಕೋಕ್ಕೆ ಈಗ ನೀಲಗಿರಿ ಆಗಲಿ ಅಥವಾ ಬಂಬು ಆಗಲಿ ಅವನ್ನ ಯೂಸ್ ಮಾಡ್ಕೊಂಡು ಪ್ಲಸ್ ಈ ಥರ ದಾರಗಳ ಸಹಾಯದಿಂದ ಕಟ್ ಮಾಡ್ಕೋಬೋದು, ಇದನ್ನು ನೇತು ಹಾಕ್ಬೋದು ಸರ್. ಶೆಡ್ ಹೈಟ್ ಹೆಚ್ಚಿಗೆ ಇದೆ. ನಾವು ನೇತು ಹಾಕಿರೋದು ಈ ಒಂದು ಹನ್ನೆರಡು ಫೂಟಿಗೆ ಸ್ಟ್ರಕ್ಚರ್ ಮಾಡ್ಕೊಂಡು ಅದನ್ನು ಇಲ್ಲಿ ನೇತು ಹಾಕಿದ್ದೀವಿ. ಅಂದರೆ ಹನ್ನೆರಡು ಫೂಟಿಂದ ಅಂತಂದರೆ ಒಂದು ಸುಮಾರು ನಾಲ್ಕು ಬ್ಯಾಗು ಹಾಕಿದ್ದೀವಿ. ಚಳಿಗಾಲದಲ್ಲಿ ಇನ್ನೂ ಮೇಲೆ ಹಾಕ್ಬೋದು. ಸ್ವಲ್ಪ ಹೀಟ್ ಹೆಚ್ಚಿಗೆ ಆದಾದಂಗೆ ಆದಂಗೆ ಒಂದೊಂದು ಬ್ಯಾಗನ್ನ ಕಮ್ಮಿ ಮಾಡ್ತಾ ಬ ಬಂದರೆ ಏನು ಬ್ಯಾಗು ಚೆನ್ನಾಗಿ ಈಲ್ಡ್ ಕೊಡ್ತವೆ ಸರ್. ಅದು twelve by twenty nine size bag ಇದು. ಸ್ಟ್ಯಾಂಡರ್ಡ್ ಸೈಜ್ ಅಂದರೆ ಟ್ವೆಲ್ ಬೈ ಏಯ್ಟೀನ್ ಸೈಜು, ಅಂದರೆ ಇದರ ಆಲ್ಮೋಸ್ಟ್ ಹಾಫ್ ಇರುತ್ತೆ ಅದು. ಸ್ಟಾರ್ಟ್ ಮಾಡಿದ್ರು ಒಂದು ಹಾಫ್ ಟ್ವೆಲ್ ಬೈ ಏಯ್ಟೀನ್ ಸೈಜಿಂದನೇ ಮಾಡ್ಬ ಮಾಡಿದರೆ ಒಳ್ಳೆಯದಿರುತ್ತೆ. ಇದನ್ನು ನಾವು ಏನು ಮಾಡ್ತೀವಿ, ಒಂದು ಫೋರ್ ಇಂಚಿನಷ್ಟು ಭತ್ತದ ಒಣ ಹುಲ್ಲನ್ನು ತುಂಬಿ ಆಮೇಲೆ ಒಂದು ಲೇಯರು ಸ್ಪಾನಿಂಗು, ಮತ್ತು ಒಂದು ಮೂರು ನಾಲ್ಕು ಇಂಚು ಒಣ ಹುಲ್ಲು. ಒಣ ಹುಲ್ಲು ಅಂದರೆ ಅದು ಇದು ಮಾಡಿದ್ದು ಎಲ್ಲ ಕೆಮಿಕಲ್ ಫ್ರೀ ಎಲ್ಲ ಮಾಡಿದ್ದು. ಮತ್ತು ಸೇಮ್ ನಾಲ್ಕು ನಾಲ್ಕು ಇಂಚ್ ಗ್ಯಾಪ್ ಬಿಟ್ಟು ಲೇಯರ್ ವೈಸು ಸ್ಪಾನಿಂಗ್ ಮಾಡ್ತಾ ಹೋಗ್ತೀವಿ. ಅದು ಈ ಈ ಸೈಜ್ ಆಗುತ್ತೆ ಸರ್. ಸರ್ ಇದು ವರ್ಷ ಪೂರ್ತಿ ಅಂತಂದರೆ ಬೇಸಿಗೆಯಲ್ಲಿ ಬರಲ್ಲ. ಇದು maximum twenty eight degree last oyster ವೆರೈ oyster ವೆರೈಟಿಗೆ. ಇನ್ನು ಕಂಟಿನ್ಯೂ ಹನ್ನೆರಡು ತಿಂಗಳು ನಾವು ಚಲೋ ಇಡ್ಬೇಕಂದ್ರೆ ಮಿಲ್ಕಿಗೆ ಕನ್ವರ್ಟ್ ಆಗೋದು ಬೇಸಿಗೆಗಾಲದಲ್ಲಿ ಸರ್. ಇದಕ್ಕೆ ಒಂದು ಏರಿಯೇಷನ್ ಇರೋ ರೂಮ್ ಇರಬೇಕು. ಇದಕ್ಕಂದ್ರೆ ಆಕ್ಸಿಜನ್ ತುಂಬ ಇಂಪಾರ್ಟೆಂಟ್ ಈ ಗ್ರೋಯಿಂಗ್ ರೂಮಲ್ಲಿ. ಅದಕ್ಕೆ ನಾವು ಬೆಳಗ್ಗೆ ಒಂದು ಗಂಟೆ, ಸಾಯಂಕಾಲ ಒಂದು ಗಂಟೆ ಅದನ್ನು ಫ್ರೆಶ್ ಏರ್ ಕೊಡ್ತೀವಿ. ಅದಕ್ಕೆ ಏರಿಯೇಷನ್ ಪೂರಾ ನಾಲ್ಕು ಸೈಡು ಗೋಡೆ ಇರಬಾರ್ದು, ಅದಕ್ಕೆ ಏರಿಯೇಷನ್ ಆಗ್ತಾ ಇರಬೇಕು. ಮಧ್ಯೆ ಮಧ್ಯೆ ಹ್ಯೂಮಿಡಿಟಿ ಮೇಂಟೈನ್ ಮಾಡೋಕ್ಕೆ ನಾವು ಈ ಗ್ಯಾಪಲ್ಲಿ ಬ್ಯಾಗಿಗೆ ಏನು ಹೊಡೆಯಲ್ಲ, ಈ ಗ್ಯಾಪಲ್ಲಿ ವಾಟರ್ ಸ್ಪ್ರೇ ಮಾಡ್ತೀವಿ ಸರ್. ಸರ್ ಡೈಲಿ ಒಂದು ತ್ರೀ ಟೈಮ್ ಮಾಡ್ತೀವಿ ಸರ್. ಅಂದರೆ ಎವರೇಜ್ ಒಂದು ಹತ್ತು ಹತ್ತುವರೆಗೆ ಬೆಳಗ್ಗೆ ಒಂದು ಒನ್ ಟೈಮು, ಮಧ್ಯಾಹ್ನ ಒಂದು ಎರಡು ಎರಡೂವರೆ ಸುಮಾರು ಒಂದು ಮಾಡ್ತೀವಿ. ಸಾಯಂಕಾಲ ನಾವು ಹಾರ್ವೆಸ್ಟ್ ಮಾಡೋದು. ಹಾರ್ವೆಸ್ಟ್ ಮಾಡಿದ ಮೇಲೆ ಸಾಯಂಕಾಲ ಒನ್ ಟೈಮ್ ಮಾಡ್ತೀವಿ ಸರ್. ಇದು ಬ್ಯಾಗ್ ಡೇ ಒನ್ ಇವತ್ತು ಫಿಲ್ ಮಾಡಿದ್ವಿ ಅಂತಂದರೆ eighteen to twenty one days dark ರೂಮಲ್ಲಿ ಇಡಬೇಕಾಗುತ್ತೆ. ಅಂದರೆ ಮ್ಯಾಕ್ಸಿಮಮ್ ಟ್ವೆಂಟಿ ಡೇಸ್, ಅದು ಟ್ವೆಂಟಿ ಡೇ ಅಂದರೆ ಪೂರಾ ವೈಟ್ ಆಗಿ ಮೈಸಿಲಿಯಂ ರನ್ ಆಗಿ ಕನ್ವರ್ಟ್ ಆಗುತ್ತೆ ಅದು. ಆಮೇಲೆ ಈ ರೂಮಿಗೆ ಶಿಫ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಶಿಫ್ಟ್ ಮಾಡಿಂದ ಮ್ಯಾಕ್ಸಿಮಮ್ ಒಂದು ಒಂದು ವೀಕ್ ಅಂದರೆ ಒಂದು ಟ್ವೆಂಟಿ ಏಯ್ಟ್ ಟು ತರ್ಟಿ ಡೇಸಲ್ಲಿ ಫಸ್ಟ್ ಹಾರ್ವೆಸ್ಟಿಂಗ್ ಬಂದುಬಿಡುತ್ತೆ. ಆಮೇಲೆ ಒಂದು ಫಸ್ಟ್ ಹಾರ್ವೆಸ್ಟಿಂಗ್ ಆದಮೇಲೆ ಮತ್ತೆ ಇದನ್ನು ಕಟಾವು ಮಾಡಿಂದ ಒಂದು ಮತ್ತೆ ಒಂದು ಏಳೆಂಟು ದಿವಸ ಗ್ಯಾಪ್ ಬಿಟ್ಟು ಮ್ಯಾಕ್ಸಿಮಮ್ ಒಂದು ಟೆನ್ ಡೇಸ್ ಗ್ಯಾಪ್ ಬಿಟ್ಟು ಮತ್ತೆ ಬರುತ್ತೆ. ಆ ಥರ ನಾವು ಮೂರು ಮೂರು ಹಾರ್ವೆಸ್ಟ್ ಮಾಡ್ತಾ ಇರ್ತೀವಿ ಸರ್. ಬ್ಯಾಗ್ ಫಿಲ್ಲಿಂಗ್ ಆದಮೇಲೆ ನಾವು ಇದು ಡಾರ್ಕ್ ರೂಮ್ ಅಂತ ಹೇಳಿ, ಡಾರ್ಕ್ ರೂಮ್ ಅಂದರೆ C O two room sir ಇದು. ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಿಗೆ ಬೇಕಾಗುತ್ತೆ. ಇಲ್ಲಿ eighteen to twenty twenty one days ಇಲ್ಲೇ ಇಡ್ತೀವಿ. ಇದ್ರ ಮತ್ತೆ ಬೇರೆ ಏನು ಕೆಲಸ ಇರಲ್ಲ ಸರ್ ಇಲ್ಲಿ. ಅದೇನೋ ಮೊಯ್ಸ್ಚರ್ ಏನು ಬಿಟ್ಟಿರ್ತೇವಲ್ಲ ಅದರಲ್ಲಿ ಹುಲ್ಲಲ್ಲಿ, ಅದೇ ಮೊಯ್ಸ್ಚರಲ್ಲಿ ಇದು ಡೆವಲಪ್ ಆಗ್ತಾ ಹೋಗುತ್ತೆ. ಇವಾಗ ಈ ಥರ ಇರೋ ಬ್ಯಾಗು ಇದು ಇದು ನಿನ್ನೆ ಇದು ಇನ್ನೂ ರನ್ ಆಗಿಲ್ಲ. ಟ್ವೆಂಟಿ ಡೇಸ್ ಆದಮೇಲೆ ಏಕ್ದಮ್ ವೈಟ್ ಆಗಿ ಈ ಥರ ವೈಟ್ ಆಗಿ ಕನ್ವರ್ಟ್ ಆಗುತ್ತೆ ಸರ್. ಇದು ಈ ಥರ ವೈಟ್ ಆಗುತ್ತೆ.
ಆಮೇಲೆ ಗ್ರೋಯಿಂಗ್ ರೂಮ್ಗೆ ಶಿಫ್ಟ್ ಮಾಡ್ತೀವಿ. ಬ್ಯಾಗ್ ಫಿಲ್ ಮಾಡಿ ಇಲ್ಲಿ ಇಟ್ಟ ಮೇಲೆ ಟ್ವೆಂಟಿ ಟ್ವೆಂಟಿ ಒನ್ ಡೇಸ್ ಮಟನ್ ಏನು ಕೆಲಸ ಇರಲ್ಲ ಸರ್. ಇಲ್ಲಿ ಒಂದು ಕ್ಲೈಮೇಟ್ ಒಂದು ಮೇಂಟೈನ್ ಮಾಡಿಬಿಟ್ರೆ ಸಾಕು. ಇಲ್ಲಿ ಇದು ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಡಾರ್ಕ್ ರೂಮ್. ಇಲ್ಲಿ ಟ್ವೆಂಟಿ ಏಟ್ ಟೆಂಪರೇಚರ್ ಮೇಲೆ ಹೋಗಬಾರ್ದು ಸರ್, ಅದು ಒಳಗನೆ ಮೇಂಟೈನ್ ಮಾಡಬೇಕಾಗುತ್ತೆ. ಇಲ್ಲಿ ಇಲ್ಲಿ ಚೆನ್ನಾಗಿ ಬಂತು ಅಂದ್ರೆ ಅಲ್ಲಿ ಡೆಫಿನೆಟ್ಲಿ ಪಕ್ಕ ಬಂದೇ ಬರುತ್ತೆ, ಚೆನ್ನಾಗಿ ಬರುತ್ತೆ. ಇದು ಪನೆಟ್ ಬಾಕ್ಸ್ ಅಂತಂದ ಹೇಳಿ, ಅಂದ್ರೆ ಪನೆಟ್ ಬಾಕ್ಸ್ ಮಶ್ರೂಮ್ಗೆ ಬೇರೆ ಸಿಗುತ್ತೆ, ಅಂದ್ರೆ ಹೋಲ್ ಇರೋದು ಸಿಗುತ್ತೆ, ಏರಿಯೇಷನ್ ಆಗ್ಬೇಕಿದು. ಇಲ್ಲ ಅಂತಂದ್ರೆ ಅದು ಸೆಲ್ಫ್ ಲೈಫ್ ತುಂಬಾ ಕಡಿಮೆ ಆಗುತ್ತೆ. ಈ ತರ ಪನೆಟ್ ಬಾಕ್ಸ್ ಅಲ್ಲಿ ನಾವು ಮ- ಮ- ಹಾಕಿ ಆ, ಸೀದಾ ಹೋಲ್ಸೇಲರ್ಗೆ ಇದು ಮಾಡ್ತೀವಿ. ಆಮೇಲೆ ಇದನ್ನ ಹಾರ್ವಿ ಪ್ಯಾಕಿಂಗ್ ಮಾಡ್ತೀವಿ ಅಂತಂದ್ರೆ ವಾಟರ್ ಸ್ಪ್ರೇನಾಗ ಬಂದು ಮಿನಿಮಮ್ ಒಂದು ಎರಡು ಮೂರು ಗಂಟೆ ಮ್, ಆ, ಅದು ಇದನ್ನ ವಾಟರ್ ಸ್ಪ್ರೇ ಮಾಡಲ್ಲ ಸರ್. ಹಾರ್ವೆಸ್ಟ್ ಮಾಡಿದ್ಮೇಲೆ ನಾವು ಇದು ಮಾಡ್ತೀವಿ. ಇಲ್ಲಾಂದ್ರೆ ಇದು ವಾಟರ್ ನೀರು ನೀರಿನಂಶ ಹಿಡ್ಕೊಂಡು ಒಂಥರ ಇದು ಆಗ್ಬಿಡುತ್ತೆ, ಸೆಲ್ಫ್ ಲೈಫ್ ಜಲ್ದಿ ಹಾಳಾಗ್ಬಿಡುತ್ತೆ ಸರ್. ಇದು ಪನೆಟ್ ಬಾಕ್ಸ್ ಬಂದ್ಬಿಟ್ಟು ಟೂ ಹಂಡ್ರೆಡ್ ಗ್ರಾಮು. ಪೂರಾ ಇಂಡಿಯಾದಲ್ಲಿ ಎರಡ್ನೂರು ಗ್ರಾಮಿಂದ ಅದು ಏನೋ ಒಂದು ಸ್ಟ್ಯಾಂಡರ್ಡ್ ನಡೆದು ಬಿಟ್ಟಿದೆ ಸರ್. ಈ ತರ ಪನೆಟ್ ಬಾಕ್ಸ್ ಅಲ್ಲಿ ಪ್ಯಾಕ್ ಮಾಡಿ ನಾವು ಆ, ಈ ದೂರ ಬೆಂಗಳೂರು, ಮಂಗಳೂರು ಕಳಿಸ್ಬೇಕು ಅಂತಂದ್ರೆ ಆ, ಸಾಯಂಕಾಲ ಒಂದು ಐದು ಗಂಟೆಗೆ ಹಾರ್ವೆಸ್ಟ್ ಮಾಡಿ ಹಾರ್ವೆಸ್ಟ್ ಮಾಡ್ತೀವಿ. ಸೇಮ್ ಇದೇ ತರ ಪ್ಯಾಕಿಂಗ್ ಮಾಡಿ ಬೈಯರ್ಸ್ಗೆ ಸೆಲ್ ಮಾಡ್ತೀವಿ. ಅಂದ್ರೆ ಕಾರ್ಟೂನ್ ಬಾಕ್ಸ್ ಅಲ್ಲಿ ವಾಟರ್ ಪೌಚ್ ಅಂತ ಬ- ಸಿಗ್ತಾವಲ್ಲ ಸರ್, ಅದು ಒಂದು ಹಂಡ್ರೆಡ್ ಎಮ್ ಎಲ್, ಅವನ್ನ ಡೀಪ್ ಫ್ರೀಸರ್ ಅಲ್ಲಿ ಇಟ್ಟು ಬರ್ಪ್ ಮಾಡಿ ಅವನ್ನ ಒಂದು ಒಂದು ಬಾಕ್ಸ್ ಅಲ್ಲಿ ಒಂದು ಮ- ನಾಲ್ಕೈದು ವಾಟರ್ ಪೌಚ್ ಅನ್ನ ಅದು ಬರ್ಪ್ ಆಗಿರೋದನ್ನ ಇಟ್ಟು ಆ, ಸೀದಾ ಬಸ್ಸಿಗೆ ಹಾಕ್ತೀವಿ. ಬೆಳಗ್ಗೆ morning early morning Bengaluru reach ಆಗುತ್ತೆ. Quality as it is same maintain ಇರುತ್ತೆ ಸರ್. ಸರ್ ಈ ತರ ಇದು ಒಂದು ಫ್ರೆಶ್ ಅಂದ್ರೆ ಒಂದು ನಾಲ್ಕು ದಿವಸ ಸರ್, ಮ್ಯಾಕ್ಸಿಮಮ್ ನಾಲ್ಕು ದಿವಸ ಅಷ್ಟೊಳಗೆ ಯೂಸ್ ಮಾಡ್ಬಿಡ್ಬೇಕು. ಆ, ಅದೇ ಹೇಳಿದ್ನಲ್ಲ, ಸೇಲ್ ಆಗ್ಲಿಲ್ಲ ಅಂದ್ರೆ ಅದನ್ನ ಕಡೆಗೆ ಡ್ರೈ, ಅದು ಡ್ರೈ ಮಾಡ್ಕೊಂಡ್ರೆ ಮತ್ತೆ ಒಂದು ವರ್ಷ ಅದಕ್ಕೆ ಲೈಫ್ ಇರುತ್ತೆ ಸರ್.